ಸರ್ ಸಾರಿ ಲೇಟ್ ಆಗಿದ್ದಕ್ಕೆ. ಸೆಪ್ಟೆಂಬರ್ ಹನ್ನೆರಡಕ್ಕೆ ರಿಲೀಸ್ ಆಗ್ತದೆ ಸಿನಿಮಾ. ಆಲ್ರೆಡಿ ನೋಡಿದ್ದೀನಿ. ಫಸ್ಟು ಶ್ರೀಕಾಂತ್ಗೆ ಕಂಗ್ರ್ಯಾಟ್ಸ್ ಹೇಳ್ತೀನಿ. ಮತ್ತು ರಂಗಾಯಣ ಸರ್, ತುಂಬ ಚೆನ್ನಾಗಿ ಮಾಡಿದ್ದೀರಾ. ಮತ್ತು ಪ್ರಣಾಮ್ ಸರ್ಗೂ ಕಮ್ಬ್ಯಾಕ್ ಸಿನಿಮಾ. ಒಳ್ಳೆ ಸಿನಿಮಾ, ಒಳ್ಳೆ ಫ್ಯಾಮಿಲಿ ಎಂಟರ್ಟೈನ್ಮೆಂಟ್, ಒಳ್ಳೆ ಎಮೋಷನ್ ಇರೋ ಸಿನಿಮಾ. ಸೊ ಆಗಸ್ಟ್ ಇಪ್ಪತ್ತೆರಡಕ್ಕೆ ಬರಬೇಕಾಗಿತ್ತು. ಬಟ್ ಪ್ರಾಬ್ಲಮ್ ಏನಂದರೆ ಈಗೆಲ್ಲ ರಶ್ಗಳಿರೋದ್ರಿಂದ, ಪ್ಲಸ್ ಬಿಸ್ನೆಸ್ ಬೇರೆ ಆಗ್ತಾ ಇದೆ. ಮಲಯಾಳಂ ಬೇರೆ ಲ್ಯಾಂಗ್ವೇಜ್ಗಳೆಲ್ಲ ರಿಲೀಸ್ ಮಾಡಬೇಕು ಸೈಮಲ್ಟೇನಿಯಸ್ ಅಂತ ನಾನು ಡೈರೆಕ್ಟ್ರು ಮತ್ತು ಪ್ರೊಡ್ಯೂಸರ್ ಪ್ಲ್ಯಾನ್ ಮಾಡಿ ಡಿಸಿಷನ್ ಮಾಡಿದ್ದು. ಬಟ್ ಸೆಪ್ಟೆಂಬರ್ ಹನ್ನೆರಡು ಎಲ್ಲ ಚಿತ್ರಮಂದಿರಗಳಲ್ಲಿ ಒಳ್ಳೆ ಥಿಯೇಟ್ರು, ಒಳ್ಳೆ ಶೋ ಟೈಮಿಂಗ್ಸು ಸಿಗುತ್ತೆ. ಒಂದು ಒಳ್ಳೆ ಕನ್ನಡ ಚಿತ್ರ ನೋಡಬೇಕು, ಎಲ್ಲರೂ ಸಪೋರ್ಟ್ ಮಾಡಬೇಕು. ಆಮೇಲೆ ರಂಗಾಯಣ ರಘು ಸರ್ ಎರಡನೇ ಕಾಂಬಿನೇಷನ್ ಅಜ್ಞಾತವಾಸಿ ಆದ್ಮೇಲೆ ಮತ್ತೆ ಮಾಡ್ತಾ ಇದ್ದೀನಿ. ನಮ್ಮಿಬ್ಬರು ಕಾಂಬಿನೇಷನ್ ಮತ್ತೆ ಹಿಟ್ ಆಗುತ್ತೆ. ಅದೇ ರೀತಿ ಪ್ರಣಾಮ್ ಸರ್ದು ಒಳ್ಳೆ ಹಿಟ್ ಆಗ್ಬೇಕು ಅಂತ ಕೇಳ್ಕೊಂತೀನಿ. ಜನ ನೋಡಿ ಸಪೋರ್ಟ್ ಮಾಡಬೇಕು. Thank you.
Thank you Kumar sir. ಅಂದ್ರೆ ಓಕೆ ಮಾತಾಡ.
ஹரிஷ் சார் அவர் தான். எனக்கு கன்னடா ಜಾಸ್ತಿ ಬರಲ್ಲ, but talk Tamil. Harish சாரும் நானும் ரொம்ப நாளாக ட்ராவல் பண்ணிகிட்டு இருக்கேன். இவரோட அண்ணனோட படம் இன்ஸ்பெக்டர் விக்ரம் நான் தான் பண்ணிச்சு. எனக்கு பெரிய ஹிட் ஆச்சு கேரளாவில். அதுக்கப்புறம் தற்சம தற்சமா படம் நான் தான் பண்ணிச்சு. அந்த ஒரு ப்ரிவியூவில் சாரை பார்த்தபோது நான் சொல்லிச்சு, சார் ஒரு படம் வரும்போது நான் தான் டிஸ்ட்ரிபியூஷன் சொல்லியாச்சு. அதை என் லைஃப்பில் வந்து நல்லா பெரிய விஷயம் வந்துச்சு. இது வேறொரு விஷயமா ஹரி சார் ஸ்டுடியோவில் ஜஸ்ட்டு போகும்போது இவர் ஒரு ஃப்ரேம் பார்த்தேன், ஒரு ட்ரைலர் சைடில் ஒரு ஃப்ரேம் பார்த்தேன். பார்த்தேன், சார் இது என்ன படம் சார், உங்களுக்கு செட் ஆகாது, இதில் ஆக்ஷன் இல்லை சார், மற்ற கிளாமர்ஸ் எதுவும் இல்லை சார், ஆக்ஷனும் கிளாமரும் ஏனும் ಬೇಡ சார், பட் ஒன்லி சார் சார் ಒಂದು ಕತೆ ಬ ಕತೆ ಇದೆ ನಂದು ಅಪ್ಪ ಮಗ ಕ ತಂದೆ ಮಗ ಕತೆ ಅಂತ. ಓಕೆ ಸರ್, ನಾನು ನೋಡ್ತೀನಿ ಪಿಕ್ಚರು ಟ್ರೈಲರ್ ಎಲ್ಲ ನೋಡ್ತೀನಿ, ಚೆನ್ನಾಗಿತ್ತು. ಆಮೇಲೆ the best time in Kannada, Su from So in Kerala, it's a blockbuster hit run ನಾವು running as it's going for a big share. First ರೈಟಿಂಗಲ್ಲಿ ಸು ಫ್ರಮ್ ಸೋ ಇದೆ. ಅದು ಕತೆ ಬಗ್ಗೆ ಪಿಕ್ಚರ್ ಇದೆ, ಇದು ಆ ಥರ ಕತೆ ಬಗ್ಗೆ ಪಿಕ್ಚರ್ ಇದೆ. No action need, no glamour need, only ಕತೆ. ಆ ಥರ ಪಿಕ್ಚರು ಈ ನಾನು ಫಸ್ಟು ಕೇರಳ ಥರ ಮಾಡ್ತೇನೆಂದೇ ಮಲಯಾಳಂ ರಿಲೀಸ್ ಮಾಡಿ ಯೋಚನೆ, but we plan for world wide this movie to along with Kannada in coming twelfth next month. Thank you for a big opportunity give me Puratana Films and entire team. Thanks to all. Thank you.
Thank you, thank you.
Evening sir, media ಅವ್ರಿಗೆ ಎಲ್ರಿಗೂ. ಆ, ಎಲ್ಲರೂ ನಾವು ಫಸ್ಟ್ ಆಫ್ ಆಲ್ ನಾವೆಲ್ಲರೂ ಮಲಯಾಳಮಲ್ಲಿ ಮಾತ್ರ ಫಸ್ಟು ನಾವು ಫೀಲ್ ಗುಡ್ ಮೂವೀಸ್ ಬರ್ತಿತ್ತು ಅಂತ ಹೆಸರುವಾಸಿಯಾಗಿತ್ತು. ಬಟ್ ಈಗ ನಮ್ಮ ಸಿನಿಮಾ ಲೈಕ್ ಆಗ ಈಗ ನಾವು ಮಾತಾಡ್ತಿರೋ ನಮ್ಮ son of Muthanna ಸಿನಿಮಾನ ಸರ್ ಬಂದ ಈಗ ಆಲ್ರೆಡಿ ಅವರೆಲ್ಲ ಹೇಳಾಯಿತು, ಮತ್ತೆ ನಾನು ಹೇಳಿದ್ರೆ ಮತ್ತೆ ರಿಪೀಟ್ ಆಗುತ್ತೆ. ಅವ್ರು ಬಂದು ಟ್ರೈಲರ್ ನೋಡಿ ಈ ಸಿನಿಮಾನ ನಾವು ಮಲಯಾಳಮಲ್ಲಿ ರಿಲೀಸ್ ಮಾಡೋಣ ಅಂತ ಹೇಳಿ ಮಾತಾಡಿ ಮತ್ತು ಟೀಮ್ ಜೊತೆ ಡಿಸ್ಕಸ್ ಮಾಡಿ ನಾವು ಡೇಟ್ ಮುಂದೆ ಹಾಕೋಷ್ಟು ಡಿಸಿಷನ್, ಬೋಲ್ಡ್ ಡಿಸಿಷನ್ ತೊಗೊಂಡು ಮುಂದಕ್ಕೆ ಹಾಕಿದ್ದು. ಸೊ ಪ್ರಿಂಟ್ ಪೋಸ್ಟರ್ಸ್ ರಿಲೀಸ್ ಆಗಿ ಎಂಟೈರ್ ಬ್ಯಾಂಗ್ಳೂರಲ್ಲಿ ಎಲ್ಲ ಕಡೆ ಹಾಕಿದ್ದಾಗಿತ್ತು. ಸೊ ಇದಾದಮೇಲೆ ತೊಗೊಳ್ಳೋದು ಡಿಸಿಷನ್ಸು, ಕೀ ಪಾಯಿಂಟ್ಸ್ ಎಲ್ಲ ತೊಗೊಳ್ಳೋದಾ ಬೇಡವಾ ಏನು ಅನ್ನೋದೆಲ್ಲ ಆಗಿತ್ತು. ಸೊ ಬಟ್ ಬಿಸ್ನೆಸ್ ಟರ್ಮ್ಸ್ ಎಲ್ಲ ಮಾತಾಡಿ ಆಗೋಷ್ಟು ಕಾನ್ಫಿಡೆನ್ಸು ಶಾನ್ ಸರ್ ಕೊಟ್ಟರು, ಇಲ್ಲ ಮಲಯಾಳಮಲ್ಲಿ ಸೈಮಲ್ಟೇನಿಯಸ್ ಆಗಿ ರಿಲೀಸ್ ಮಾಡೋಣ ಅಂತ ಹೇಳಿ. ಸೊ ಇದು ವರ್ಕ್ ಆಗುತ್ತೆ ಅಂತ ಹೇಳಿ. ಸೊ ಅವ್ರು ಕೊಟ್ಟಿದ್ದ ಕಾನ್ಫಿಡೆನ್ಸು ಏನಂದರೆ, ಲೈಕ್ ಇವಾಗ ನೀವು ನೋಡಿದ ಟ್ರೈಲರ್ ಬಂದು ಒಂದು ಸಣ್ಣ ತುಣುಕಷ್ಟೆ. ಸೊ ಉಳಿದಿದ್ದೆಲ್ಲ ಸಿನಿಮಾ ಅಲ್ಲಿ ಅದರಷ್ಟು ಟೆನ್ ಟೈಮ್ಸ್ ಎಮೋಷನ್ಸ್ ಇದೆ. ಸೊ ಆಸ್ ಎಲ್ಲರೂ ಹೇಳ್ದಂಗೆ ಆ್ಯಕ್ಷನ್ ನಿಜವಾಗ್ಲೂ ಇಲ್ಲ, ಬಟ್ ಎಮೋಷನ್ಸ್ ಇದೆ. ಸೊ ಫ್ಯಾಮಿಲಿ ಡ್ರಾಮಾ ಇದೆ. ಸೊ ನಮ್ಮ ಲೈಫ್ ಲೊಕ್ ನಮ್ಮಲ್ಲಿ ನಮ್ಮ ಡೇ ಟು ಡೇ ಲೈಫಲ್ಲಿ ಏನು ನೋಡ್ತೀವೋ ಎಲ್ಲ ಫ್ಯಾಮ್ಲಿಗೂ ನಮ್ಮ ಎಲ್ರಿಗೂ ಕನೆಕ್ಟ್ ಆಗುವಂಥ ಎಲಿಮೆಂಟ್ಸ್, ಎಲ್ಲ ಎಲಿಮೆಂಟ್ಸು ಇರುವಂಥ ಕಂಟೆಂಟ್ ಇದು. ಸೊ ಅದಕ್ಕೆ ಮೀರಿ ಮಿಕ್ಕಿದೆಲ್ಲರೂ ಎಲ್ಲರೂ ಮಾತಾಡಿದ್ದಾರೆ. ಸೊ ಇಷ್ಟು ಹೇಳೋದಕ್ಕೆ ಇಷ್ಟಪಡ್ತೀನಿ.
ಇಷ್ಟು ಎಷ್ಟು ಅಚ್ಚುಕಟ್ಟಾಗಿ ನೀವು ಹೇಳಿದ್ರಿ ಗೊತ್ತಾ ಹರೀಶ್ ಅವರೇ, ತುಂಬಾ ಚೆನ್ನಾಗಿ ಹೇಳಿದ್ರಿ. ನಮ್ಮ ಮಿಸ್ಟೇಕ್ಸ್ ನ ಹೆಂಗ್ ಎಡಿಟಿಂಗ್ ಅಲ್ಲಿ ನೀವು ಕಟ್ ಮಾಡ್ತೀರಾ ಗೊತ್ತಾಯ್ತು. ಸೂಪರ್. ಆಲ್ ರೈಟ್, ಸೊ ಈ.